ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆ ಇದೆ. ಹಾಗಾಗಿ ನಾಳೆ ರಾತ್ರಿ ನೀವು ಅಂದರೆ ಊಟ ಹಾಕಿ ಮಲಗೋ ಸಮಯದಲ್ಲಿ ನೀವು ವಾರಾಹಿ ಅಮ್ಮನ ಈ ದೃಷ್ಟಿದೋಷ ಮಂತ್ರವನ್ನು, ದೃಷ್ಟಿದೋಷ ನಿವಾರಣೆಗಾಗಿ ತುಂಬಾ ಶಕ್ತಿಯುತವಾದ ಅಮ್ಮನ ಮಂತ್ರ, ಈ ಮಂತ್ರವನ್ನು ಪಠಿಸುತ್ತಾ ನೀವು ವೀಳ್ಯದೆಲೆಯನ್ನು ಮನೆಯ ಈ ಜಾಗದಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ನಿಮ್ಮ ಮನೆಗೆ ಎಂತಹ ದೃಷ್ಟಿ ದೋಷ ಆಗಿರಲಿ, ಮಾಟ ಮಂತ್ರ ಆಗಿರಲಿ, ದೋಷಗಳಿದ್ರೂ ಕೂಡ ನಿಮ್ಮ ಮನೆಗೆ ದೋಷ ಎಲ್ಲ ಪರಿಹಾರ ಆಗಿ ರಕ್ಷಣೆ ಅನ್ನೋದು ಸಿಗುತ್ತೆ. ಹಾಗಾಗಿ ಆ ಮಂತ್ರವನ್ನು ಎಷ್ಟು ಸಾರಿ ಹೇಳಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನರದೃಷ್ಟಿಗೆ ಕಲ್ಲು ಕೂಡ ಸಿಡಿದು ಚೂರಾಗುತ್ತೆ ಅಂತ ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ದೃಷ್ಟಿ ದೋಷವು ದಶಭುಕ್ತಿಯ ಫಲವನ್ನು ಕೂಡ ತಡೆಯಬಲ್ಲದು ಅಂತ ಜ್ಯೋತಿಷದಲ್ಲೂ ಕೂಡ ಹೇಳಿದೆ. ಇನ್ನು ಕೆಟ್ಟ ಕಣ್ಣು, ನೀಚ ನೋಟ, ಅಸೂಯೆಯ ಭಾವನೆಯಿಂದ ನೀವು ದೃಷ್ಟಿದೋಷ ಉಂಟಾಗತ್ತೆ. ಇನ್ನು ದೃಷ್ಟಿ ದೋಷಕ್ಕೆ ಒಳಗಾದ ವ್ಯಕ್ತಿ ಏನೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರು, ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅವರಿಗೆ ಯಶಸ್ಸನ್ನೋದು ಕಾಣ್ತಾ ಇರಲ್ಲ. ಇನ್ನು ಮಕ್ಕಳಿಗೂ ಅಷ್ಟೇ ಬೇಗ ದೃಷ್ಟಿ ತಗಲುತ್ತೆ. ಏಕೆಂದರೆ ಅವರು ಆಟ ಆಡ್ತಾ ಇರ್ತಾರೆ. ಆವಾಗ ಯಾರಾದರೂ ಅವರು ಆಶ್ಚರ್ಯವಾಗಿ ಮನಸ್ಸಿನಲ್ಲಿ ಕೆಟ್ಟದಾಗಿ ಅವ್ರಿಗೆ ಯೋಚನೆ ಮಾಡಿಕೊಂಡು ಅಸೂಯೆ ಪಟ್ಕೊಂಡು ಅವರು ಏನಾದರೂ ಆ ಮಗುನ ನೋಡ್ತಾ ಇದ್ದರೆ ಆ ಮಗುಗೆ ತಕ್ಷಣ ದೃಷ್ಟಿ ದೋಷ ಅನ್ನೋದು ತಗಲುತ್ತೆ. ನಮ್ಮ ಮನೆಯನ್ನು ನೋಡಿದ್ರೆ ಅಥವಾ ಹಾಲು ಹಿಂಡುವ ಹಸು ಹಾಗೆ ಕೈಗೆ ಬಂದ ಫಲವನ್ನು ಅಸೂಯೆ ಭಾವನೆಯಿಂದ ನೋಡಿದ್ರೂ ಕೂಡ ದೃಷ್ಟಿ ಅನ್ನೋದು ತಗಲುತ್ತೆ. ಇನ್ನು ದೃಷ್ಟಿ ದೋಷದ ಲಕ್ಷಣಗಳು ಯಾವ ರೀತಿಯಾಗಿದೆ, ಇವ್ರಿಗೆ ದೃಷ್ಟಿ ಆಗಿದೆ ಅಂತ ಯಾವ ರೀತಿಯಾಗಿ ಗೊತ್ತಾಗುತ್ತೆ ಅನ್ನೋದಾದರೆ, ಯಾವುದೇ ವ್ಯಕ್ತಿಗೆ ದೃಷ್ಟಿ ದೋಷ ತಗಲಿದ್ರೆ ಆತನ ಆರೋಗ್ಯ ಅನ್ನೋದು ಮೊದಲು ಹಾಳಾಗುತ್ತೆ. ಇನ್ನು ಅವರ ಕಣ್ಣು ಮತ್ತು ತಲೆ ಭಾರವಾಗೋದಕ್ಕೆ ಶುರುವಾಗುತ್ತೆ. ಇನ್ನು ಕಣ್ಣುಗಳಲ್ಲಿ ನೀರನ್ನು ಸುರಿಯೋದಕ್ಕೂ ಕೂಡ ಶುರು ಆಗುತ್ತೆ. ಇನ್ನು ದಣುವಿನ ಅನುಭವ ಅನ್ನೋದು ಆಗ್ತಾ ಇರುತ್ತೆ. ಅನಾರೋಗ್ಯದಲ್ಲಿ ಇರುವಾಗ ಹಾಲು ಕುಡಿಯಲು ಅಥವಾ ಊಟ ಮಾಡಲು ನಿರಾಕರಿಸ್ತಾ ಇರ್ತಾರೆ. ಇನ್ನು ನಿದ್ದೆಯನ್ನು ಸಹ ಸರಿಯಾಗಿ ಮಾಡ್ತಾ ಇರಲ್ಲ. ಇನ್ನು ಅಂಗಡಿ ಅಥವಾ ವ್ಯಾಪಾರ ಸಂಸ್ಥೆಗೆ ದೃಷ್ಟಿ ತಗಲಿದ್ರೆ ವ್ಯಾಪಾರ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮನೆಗೇನಾದರೂ ದೃಷ್ಟಿ ತಗಲಿದಾಗ ಗೋಡೆಗಳಿಗೆ ಬಿರುಕು ಕಾಣಿಸ್ಕೊಳ್ತಾ ಇರುತ್ತೆ. ಇನ್ನು ಗಿಡ ಮರಗಳಿಗೇನಾದರೂ ದೃಷ್ಟಿ ದೋಷ ತಗಲಿದ್ರೆ ಅವು ಒಣಗಲು ಕೂಡ ಪ್ರಾರಂಭ ಆಗತ್ತೆ. ಈ ದೃಷ್ಟಿ ಅನ್ನೋದು ಜನಗಳಿಗೂ ಆಗುತ್ತೆ, ಹಾಗೆಯೇ ಮನೆಗಳಿಗಾಗತ್ತೆ, ಮರಗಳಿಗಾಗತ್ತೆ, ಮಕ್ಳಿಗಾಗತ್ತೆ, ಫಲವತ್ತತೆಯ ಭೂಮಿಗೂ ಕೂಡ ದೃಷ್ಟಿ ಆಗತ್ತೆ. ಅದಕ್ಕೋಸ್ಕರ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಈ ರೀತಿಯಾಗಿ ನಾವು ದೃಷ್ಟಿಯನ್ನು ತೆಗೆಯೋದ್ರಿಂದ ಎಲ್ಲದಕ್ಕೂ ದೃಷ್ಟಿ ತೆಗಿಬೋದು. ನೀವು ಒಂದು ಮರಕ್ಕೆ ದೃಷ್ಟಿ ತೆಗಿಬೋದು. ಹಾಗೆಯೇ ನಮ್ಮ ಫಲವತ್ತತೆಯ ಭೂಮಿ ಇದೆ, ನಮ್ಮ ಭೂಮಿ ಇದೆ, ಅದರಲ್ಲಿ ನಾವು ಚೆನ್ನಾಗಿ ಬೆಳೆ ಬೆಳೀತಿದ್ರಿ, ಅದಕ್ಕೆ ದೃಷ್ಟಿ ಆಗುತ್ತೆ ಅನ್ನೋದಾದರೆ ನೀವು ಅಲ್ಲೂ ಹೋಗಿ ತೋಟದಲ್ಲಿ ಹೊಲದಲ್ಲೂ ಕೂಡ ಈ ರೀತಿಯಾಗಿ ದೃಷ್ಟಿಯನ್ನು ತೆಗಿಬೋದು. ಮಕ್ಕಳಿಗೆ ದೃಷ್ಟಿ ತೆಗಿಬೋದು, ಮನೆಗೆ ದೃಷ್ಟಿ ತೆಗಿಬೋದು. ಹಾಗಾಗಿ ನಾಳೆ ಅದರಲ್ಲೂ ಅಮಾವಾಸ್ಯೆ ತುಂಬಾ ಪವರ್ಫುಲ್ ಆದಂಥ ಶನಿ ಅಮಾವಾಸ್ಯೆ. ಶನಿವಾರ ಅಮಾವಾಸ್ಯೆ ಬಂದರೆ ಅದನ್ನು ನಾವು ಶನಿ ಅಮಾವಾಸ್ಯೆ ಅಂತ ಕರಿತೀರಿ. ಇನ್ನು ಅಮಾವಾಸ್ಯೆಯ ದಿನ ಇನ್ನೂ ಯಾವೆಲ್ಲ ಕೆಲಸಗಳನ್ನು ಮಾಡಬಾರ್ದು ಅನ್ನೋದಾದರೆ, ಈ ದಿನ ಯಾವುದೇ ಕಾರಣಕ್ಕೂ ತಲೆ ಕೂದಲನ್ನು ಕಟ್ ಮಾಡಿಸೋದಾಗಲಿ, ಶೇವಿಂಗ್ ಮಾಡೋದಾಗಲಿ ಅಥವಾ ಉಗುರುಗಳನ್ನು ಕಟ್ ಮಾಡೋದು ಇದು ಕೂಡ ಮಾಡಬಾರ್ದು. ಇನ್ನು ನಾಳೆ ದಿನ ನೀವು ನಾನ್ ವೆಜ್ ಊಟವನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದ್ರ ಜೊತೆ ದೂರ ಪ್ರಯಾಣ, ಈಗ ಕಾರಲ್ಲಾಗಲಿ ಬೈಕಲ್ಲಾಗಲಿ ತುಂಬ ದೂರ ಹೋಗ್ತಿರ್ತಾರೆ ಪ್ರಯಾಣ, ಅಂತಹ ದಿನಗಳು ಕೂಡ ತಪ್ಪಿಸ್ಬೇಕಾಗತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ದೂರ ಪ್ರಯಾಣವನ್ನು ಕೂಡ ಮಾಡಬಾರ್ದು. ಅಕಸ್ಮಾತ್ ದೂರ ಪ್ರಯಾಣ ಹೋಗಲೇಬೇಕು ಅನಿವಾರ್ಯತೆ ಅನ್ನೋದಾದರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ನಾಳೆ ದಿನ ಅಮಾವಾಸ್ಯೆ ಇರೋದ್ರಿಂದ ಆದಷ್ಟು ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗಿ ಬರಬೇಕಾಗತ್ತೆ. ಅಂತಂದರೆ ಈಗ ವಾರಾಹಿ ಅಮ್ಮ, ಬನಶಂಕರಮ್ಮ, ದುರ್ಗಾದೇವಿ, ಪ್ರತ್ಯಂಗಿರಾ ದೇವಿ, ಕಾಳಿ ದೇವಿ ಈ ರೀತಿಯಾಗಿ ನೀವು ಇಂತಹ ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗೋದು. ಅಲ್ಲಿ ನ ದೇವಸ್ಥಾನದ ಮುಂದೆ ತ್ರಿಶೂಲ ಇಟ್ಟಿರ್ತಾರೆ. ನೀವು ನಿಂಬೆ ಹಣ್ಣನ್ನು ನೀವು ನಿವಾಳಿಸಿ ಅಂತಂದರೆ ದೃಷ್ಟಿಯನ್ನು ತೆಗೆದು ಅಲ್ಲೇ ಆ ತ್ರಿಶೂಲಕ್ಕೆ ಚುಚ್ಚೋದಾಗಲಿ ಅಥವಾ ಅಲ್ಲಿ ಎರಡು ನಿಂಬೆ ಹಣ್ಣನ್ನು ತೊಗೊಂಡೋಗಿ ಅಮ್ಮನ ಪಾದದ ಹತ್ರ ಇಟ್ಟು ನಂತರ ನೀವು ಅದನ್ನು ತೊಗೊಂಬಂದು ಮನೇಲಿ ಇಡೋದು. ಇದನ್ನು ಪ್ರತಿ ತಿಂಗಳು ಅದಕ್ಕೇನು ಪೂಜೆ ಮಾಡಬೇಕು ಅಂತೇನಿಲ್ಲ, ನೀವು ತೊಗೊಂಬಂದು ದೇವ್ರ ಮನೇಲಿ ಇಡೋದು. ಮತ್ತು ನೆಕ್ಸ್ಟ್ ತಿಂಗಳು ಇದನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿ ಮರಕ್ಕೆ ಹಾಕಿ ನಂತರ ನೀವು ಹೊಸ ನಿಂಬೆ ಹಣ್ಣನ್ನು ತೊಗೊಂಬಂದು ಇಡಬೇಕಾಗತ್ತೆ. ಈ ರೀತಿಯಾಗಿ ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ನಾವು ಈ ದಿನ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದಾದರೆ, ಅದರಲ್ಲೂ ನಮಗೆ ಅಮಾವಾಸ್ಯೆ ಶನಿವಾರ ಬಂದರಿಂದ ತುಂಬಾ ಶಕ್ತಿಯುತವಾದ ಈ ಮಂತ್ರ ಕೂಡ, ಏಕೆಂದರೆ ವಾರಾಹಿ ಅಮ್ಮನ ಮಂತ್ರ. ಹಾಗಾಗಿ ನೀವು ಬೆಳಗ್ಗೆನೂ ಕೂಡ ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ಗೋಧೂಳಿ ಸಮಯದಲ್ಲೂ ವಾರಾಹಿ ಅಮ್ಮನನ್ನು ಪೂಜೆ ಮಾಡ್ಕೊಬೇಕು. ಅಮ್ಮನ ಫೋಟೋ ಇಲ್ಲ ಅಂದರೆ ನೀವು ಒಂದು ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ನೀವು ವಾರಾಹಿ ಅಮ್ಮ ದೀಪದಲ್ಲಿದ್ದಾರೆ ಅಂತ ನೀವು ದೀಪಕ್ಕೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಅಕಸ್ಮಾತ್ ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ಏಕೆಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಪಂಚಮಿ ದಿನಗಳಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಇಂತಹ ದಿನಗಳಲ್ಲಿ ನೀವು ಈ ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಅಮ್ಮನನ್ನು ಪೂಜೆ ಮಾಡ್ಕೊಳ್ಳೋದಾಗಲಿ ತುಂಬಾ ಒಳ್ಳೆಯದು. ಇನ್ನು ನಾವು ಯಾವ ರೀತಿಯಾಗಿ ದೃಷ್ಟಿ ದೋಷವನ್ನು ನಿವಾರಣೆ ಮಾಡ್ಕೊಬೇಕು ಅನ್ನೋದಾದರೆ, ನೀವು ರಾತ್ರಿ ಸಮಯದಲ್ಲಿ ಇದನ್ನು ಮಾಡಬೇಕಾಗತ್ತೆ. ಅಂದರೆ ಊಟ ಆದಮೇಲೆ ಮಾಡಬೇಕು. ನಾಳೆ ಎಲ್ಲರೂ ಊಟ ಮುಗಿಸಿ, ಅಂದರೆ ಎಲ್ಲರೂ ಊಟ ಆದ ನಂತರ ನೀವು ಅಡುಗೆ ಮನೆಯೆಲ್ಲ ಮೊದಲು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಶಿಂಕ್ ಆಗ್ಬೋದು ಅಥವಾ ಸ್ಟವ್ ಆಗ್ಬೋದು, ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನಂತರ ನೀವು ಊಟ ಎಲ್ಲ ಆಗಿರುತ್ತೆ. ನಂತರ ಒಂದು ಚೆನ್ನಾಗಿರುವಂಥ ವೀಳ್ಯದೆಲೆಯನ್ನು ತೊಗೊಬೇಕಾಗತ್ತೆ. ಎಲ್ಲೂ ತೂತಾಗಿರಬಾರ್ದು ಅಂತ ಒಂದೇ ಒಂದು ವೀಳ್ಯದೆಲೆನ ತೊಗೊಬೇಕು. ಅಕಸ್ಮಾತ್ ನಂಗೆ ವೀಳ್ಯದೆಲೆ ಸಿಗಲೇ ಇಲ್ಲ ಅನ್ನೋರು ನಿಮ್ಮ ಮನೆ ಮುಂದೆ ಏನಾದರೂ ಹೂವಿನ ಗಿಡ ಇತ್ತು ಅಂದರೆ ಅದ್ರ ಎಲೆ ಕೂಡ ತೊಗೊಬೋದು. ತೊಗೊಂಡು ಅದನ್ನು ತೊಳೆದು ಚೆನ್ನಾಗಿ ಒರೆಸ್ ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ಒಂದು ತಟ್ಟೆ ಮೇಲೆ ಇಟ್ಕೊಳ್ಳಿ. ಅಂದರೆ ಸ್ಟೀಲ್ ತಟ್ಟೆ, ತಾಮ್ರದ್ದು, ಹಿತ್ತಾಳೆದು ಯಾವುದಾದ್ರೂ ಪರವಾಗಿಲ್ಲ, ಒಂದು ತಟ್ಟೆ ಮೇಲೆ ಇಟ್ಕೊಳ್ಳಿ. ಇನ್ನು ಲವಂಗವನ್ನು ತೊಗೊಬೇಕಾಗತ್ತೆ. ಏಳು ಲವಂಗ, ಚೆನ್ನಾಗಿ ಮಗ್ಗಿರುವಂಥ ಲವಂಗವನ್ನು ತೊಗೊಬೇಕು. ತೊಗೊಂಡು ಈ ರೀತಿಯಾಗಿ ಆ ಎಲೆಯ ಮೇಲೆ ಜೋಡಿಸ್ಕೊಬೇಕಾಗತ್ತೆ. ಇನ್ನು ಕರ್ಪೂರ, ಪಚ್ಚ ಕರ್ಪೂರ ಇದ್ದರೆ ಒಳ್ಳೆಯದು. ಅಕಸ್ಮಾತ್ ಪಚ್ಚ ಕರ್ಪೂರ ಇದ್ದರೆ ಉಪಯೋಗಿಸಿ, ಪಚ್ಚ ಕರ್ಪೂರ ಇಲ್ಲ ಅಂದರೆ ಮಾಮೂಲಿ ಕರ್ಪೂರ ಕೂಡ ತೊಗೊಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ತೊಗೊಬೇಕು, ಏಕೆಂದರೆ ಇದನ್ನ ಇಟ್ಕೊಂಡು ಮನೆ ಪೂರ್ತಿಯಾಗಿ ಓಡಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ.
ವೀಳ್ಯದೆಲೆಯ ಮಧ್ಯದಲ್ಲಿ ಕರ್ಪೂರವನ್ನು ಇಟ್ಟು ನೀವು ಅದನ್ನು ಮ್ಯಾಚ್ ಬಾಕ್ಸ್ ಸಹಾಯದಿಂದ ಅದು ಹಚ್ಚಬೇಕಾಗತ್ತೆ. ಹಚ್ಚಿ ನೀವು ಮನೆಯೆಲ್ಲ ಪೂರ್ತಿಯಾಗಿ ಓಡಾಡಬೇಕು. ಮನೆ ಹಾಗೆಯೇ ನಿಮ್ಮದು ಬೆಡ್ರೂಮ್ಸ್ ಎಷ್ಟು ಬೆಡ್ರೂಮ್ ಇದೆ, ಎರಡು ಮೂರು ಬೆಡ್ರೂಮ್ಸ್ ಇದ್ದರೆ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕಾಗತ್ತೆ. ನೀವು ಈ ಎಲೆಯನ್ನು ಅಂದರೆ ತಟ್ಟೆಯನ್ನು ಇಟ್ಕೊಂಡು ಆ ಕರ್ಪೂರವನ್ನು ಹಚ್ಚಿದಾದಮೇಲೆ ಪೂರ್ತಿ ಮನೆಯೆಲ್ಲ ಓಡಾಡ್ತಿರಲ್ಲ, ಆ ಸಮಯದಲ್ಲಿ ವಾರಾಹಿ ಅಮ್ಮನ ಮಂತ್ರವನ್ನು ಹೇಳ್ತಾ ಇರಬೇಕು. ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೇಕು ಇದನ್ನು. ಏಕೆಂದರೆ ನೀವು ಇದನ್ನು ಒಂದು ಬುಕ್ಕಲ್ಲಾದರೂ ಬರ್ಕೊಳ್ಳಿ ಅಥವಾ ಮೊಬೈಲ್ ನೋಡ್ಕೊಂಡಾದರೂ ಹೇಳ್ಬೋದು. ನೀವು ಎಷ್ಟು ಓಡಾಡ್ತಾ ಇರ್ತೀರ ನೋಡಿ, ಅಷ್ಟೂ ಸಾರಿ ಹೇಳ್ಬೇಕಾಗತ್ತೆ. ವಾರಾಹಿ ಅಮ್ಮನ ಮಂತ್ರ ಹೀಗಿದೆ ನೋಡಿ. ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದುಷ್ಟ ದೃಷ್ಟಿ ನಿವಾರಣೆ ನಮಃ. ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದುಷ್ಟ ದೃಷ್ಟಿ ನಿವಾರಣೆ ನಮಃ. ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದುಷ್ಟ ದೃಷ್ಟಿ ನಿವಾರಣೆ ನಮಃ ಅಂತ ನೀವು ಹೇಳ್ಕೊತ ಪೂರ್ತಿ ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಹಾಲು, ಅಡುಗೆ ಮನೆ, ಡೈನಿಂಗ್ ಹಾಲು, ಕಿಚನ್ನು, ಹಾಗೆಯೇ ದೇವ್ರ ಮನೆ ಪೂರ್ತಿಯಾಗಿ ಓಡಾಡ್ಕೊಂಬಂದು ನಿಮ್ಮ ಮೇನ್ ಡೋರ್ ಹಿಂದೆ ಇಡಬೇಕಾಗತ್ತೆ. ಅಂತಲೇ ಬಾಗಿಲಿನ ಹಿಂದೆ ಆದರೂ ಇಡ್ಬೋದು ಅಥವಾ ಸೋಫಾ ಕೆಳಗಡೆ ಆದರೂ ಅಂದರೆ ಇಡಬೇಕಾಗತ್ತೆ. ಅಂದರೆ ಅದು ಆರೋಗಿರಬೇಕು ಅಂತಂದರೆ ಕರ್ಪೂರ ಎಲ್ಲ ಹುರಿದಿದ್ದಾದಮೇಲೆ ಇಡಬೇಕಾಗತ್ತೆ. ಕರ್ಪೂರ ಈಗ ನೀವು ಹಾಲಲ್ಲಿ ಮಾಡ್ತಾ ಇರ್ತೀರ, ಕರ್ಪೂರ ಖಾಲಿ ಆಗ್ತಿದೆ, ಇನ್ನೂ ರೂಮೆಲ್ಲ ಹಾಗೇ ಇದೆ ಅನ್ನೋದಾದರೆ ಇನ್ನೊಂದು ಕರ್ಪೂರ ಇಡಿ. ಒಟ್ಟಾರೆಯಾಗಿ ಕರ್ಪೂರ ಉರಿತಾನೇ ಇರಬೇಕು. ನೀವು ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಕರ್ಪೂರ ಅಕಸ್ಮಾತು ಹುರಿದಿದ್ದಾಯಿತು, ಇನ್ನೊಂದು ಕರ್ಪೂರವನ್ನು ಇಡ್ತಾ ಇರಿ. ಅಕಸ್ಮಾತ್ ಕರ್ಪೂರ ಹಾಗೆಯೇ ಲವಂಗನೂ ಸುಡ್ತು, ಎಲೆನೂ ಸುಡ್ತು ಅಂದರೆ ಏನು ನೀವು ಚಿಂತೆ ಮಾಡೋದು ಬೇಡ. ನೀವು ಎಲ್ಲ ಸುಟ್ಟರೂ ಪರವಾಗಿಲ್ಲ, ಅಥವಾ ಲವಂಗ ಹಾಗೆ ಇತ್ತು, ಎಲೆ ಹಾಗೆ ಇತ್ತು, ಅದಕ್ಕೂ ಚಿಂತೆ ಮಾಡೋದು ಬೇಡ. ರಾತ್ರಿ ಪೂರ್ತಿಯಾಗಿ ಇದು ನಿಮ್ಮ ಮನೆಯಲ್ಲೇ ಇರುತ್ತೆ. ನೆಗೆಟಿವ್ ಎನರ್ಜಿ ಅನ್ನೋದು ಅಬ್ಸರ್ವ್ ಮಾಡಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಯಾವುದಾದ್ರೂ ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಜಾಗದಲ್ಲಿ ಹಾಕಿ ನೀವು ನೆಕ್ಸ್ಟು ನೀವು ಬರಬೇಕಂದ್ರೆ ಕಾಲು ತೊಳ್ಕೊಂಬಂದು ಸ್ನಾನವನ್ನು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ನೀವು ದೃಷ್ಟಿ ತೆಗೆದಿರ್ತೀರಲ್ಲ, ದೃಷ್ಟಿ ತೆಗೆದಿದ್ದಾದ ಮೇಲೂ ಒಂದು ಜಾಗದಲ್ಲಿ ಇಟ್ಟಿದ್ದಾದಮೇಲೆ ನೀವು ಕಾಲು ತೊಳ್ಕೊಂಡೇ ನೀವು ಮಲಗಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ನಿಮಗೆ ಆ ನೆಗೆಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ನಿಮ್ಮ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಮತ್ತು ಮೈಕೈ ನೋವು ನಿಮಗೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನೀವು ದೃಷ್ಟಿ ತೆಗೆದಿದ್ದಾದಮೇಲೆ ಯಾವಾಗಲೂ ಅಷ್ಟೇ ದೃಷ್ಟಿ ತೆಗೆದಿದ್ದಾದಮೇಲೆ ಮೊದಲು ಕಾಲನ್ನು ತೊಳ್ಕೊಳ್ಳೋದು, ಕೈಯನ್ನು ತೊಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಆ ದೃಷ್ಟಿ ದೋಷ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ಇದನ್ನು ಬೆಳಗ್ಗೆ ತೆಗೆದು ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ವಾರಾಹಿ ಅಮ್ಮನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ನಾಳೆ ದಿನ ತುಂಬಾ ಪವರ್ಫುಲ್ ಆದಂಥ ಅಮಾವಾಸ್ಯೆ, ಯಾರೂ ಮಿಸ್ ಮಾಡ್ಕೊಂಬೇಡಿ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತಾ thank you.